ಇಲ್ಲಿ ಸೀರೆ ಕೊಡ್ಸಾರ ಹೋದ್ರನ?
ಹಾ, ಸೀರೆ ಕೊಡ್ಸಾರ ಹೋದ್ರು.
ಹ್ಮ್.
ನೀ ಬಾ, ಸರ ಕೊಡ್ಸವ ಬಂದಿ. ಏನಪ್ಪಾ ಪಾಡದಿ ಇಲ್ಲಲ್ಲ?
ನೀ ಸಿಟ್ಟಾದ್ರೂ ಪರವಾಗಿಲ್ಲ, ಸರ ಅಂತ ಕೊಡ್ಸಲ್ಲ ನಾನು. ಯಾರು ಚಲೋ ನೈಟಿ ಕೊಡಿಸ್ತೀನಿ, ಅಕ್ಕಿಂದ ಊರ್ ತುಂಬ ತಿರ್ಗಾಡ್ಬಿಡ.
ಹಾ, ನೈಟಿ ಹಾಕೊಂಡು ಅಂಟಿಯಾಗ ಅಡ್ಡಾಡ್ಬಿಡು ಅಂತ ನನ್ನ.
ಮತ್ ಈಗ ನೀನ್ ಅಂಟಿನ?
ಹಾ ಹೌದು, ಅಂಟಿ lover.
Hmm, I am an aunty lover.
Yam yam yeah yam.
ನನಗೇನಾಗತ್ತ ದಾಡಿ, ನಮ್ಮ ನಮ್ಮ ಮಾದೇವ ಮಾಡಿದ್ ರೊಟ್ಟಿ ತಿಂದ್ ತಿಂದ್ ಕುಂಚೂರು ಭೀಮಗ್ಯಾನ ಅಂದಂಗ ಈ ಊರ್ ಮಾಹಿತಿ ಹೇಳ್ತೀನಿ ಅಂತೆಲ್ಲ ಇವತ್ ಹೇಳಿ ನೀನು.
ಏನ್ ಪಾಡದಿಲ್ಲ ಅಂತ ಹೇಳ. ಲೇ, ಯಾಕೋ ನಿನ್ನ ಮೇಲೆ ನನಗ ಅನುಮಾನನ ಬರಾಕತ್ತೈತಿ.
ಯಾಕ ನಾನು ಗಂಡ ಸೌದಲ್ಲ ಅಂತ ಅನುಮಾನ ಬಂತನ ನಿನಗೆ?
ನಾ ಅಲ್ಲ ಅಂದ್ರೆ ಒಪ್ಕೋತೀನಿ.
ತೆಗೆದು ತೋರ್ಸ್ತೇನೋ ಒಂದ್ ಪಟ್ಟೆ?
ಬಾಲೆ, ಬಾಳ ದಿನ ಆತ್ ನಾನು ನೋಡೇ ಇಲ್ಲ, ನೋಡಲ್ರ.
ತೆಗೆದು ತೋರ್ಸ್ತೇನ ಹಂಗಾರೆ?
ಬಾಲೆ, ತೋರ್ಸ ಬಿಡ ಬಾಲೆ.
ಬಾ ಬಾ, ತೆಗೆದು ತೋರ್ಸ್ತ ಬಾ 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 ಬಾ.
ಬಾಲೆ. ನೀ ಅಂತ ನಾಚಿ ಕಟ್ಟ ಹೋದಿಲ್ಲಿ.
ತೆಗೆದು ತೋರ್ಸಕ್ ರೆಡಿನ ಅದ ನಾನು. ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ತೆಗೆದು ತೋರಿಸ್ತೇನೆ.
ಮತ್ ನಾ ಏನ್ ರೇಷನ್ ಕಾರ್ಡ್ ಐತ್ ನೀನು?
ರೇಷನ್ ಕಾರ್ಡ್ನಾಗ ಏನಿರಲ್ಲ,
ಆಧಾರ್ ಕಾರ್ಡ್ ನಿಮ್ಮದು ಫ್ರೀ ಇಲ್ಲ, ನಮ್ಮದು ಫ್ರೀ ಐತ್ಲೇ. ತೋರ್ಸಿದ್ರ ಸಾಕು, ನಡಿ ಒಳಗಂತಾರ.
ಅದಕ್ಕನ ಇಲ್ಲಿ ಮಟ್ಟ ಬಂದಿರ್ ಬಿಡವ ನೀವು.
ಹಾ ಹೌದು, ತಿಂಗಳ ತಿಂಗಳ ಎರಡ್ ಸಾವಿರ ರೂಪಾಯಿ ಹಾಕ್ತಾರ ಚೈನಿ ಮಾಡಾಕ.
ತಗರಿ ಎರಡ್ ಸಾವಿರ ರೂಪಾಯಿನು ಬೇಡ ಅನ್ನಲ್ಲ. ನಮ್ಗೆ ಜೋಕ್ಮಾರ್ ಪಿಂಚಣಿ ಅಂತ ಒಂದ್ ಐನೂರು ರೂಪಾಯಿ ಹಾಕಿದ್ರ ಪಾಡಕತ್ತು ಹಾಕಾಕ ಹೋಲ್ರವ್ರು.
ಹ್ಮ್ ಹ್ಮ್
ನೀನ್ ಒಪ್ಪಿಗೆ ಇರ್ಲಿಲ್ದ್ರ ಒಪ್ಪಿಗೆ ನಂಗ ಜಾದು ಮಾಡ್ತಾನ ನಾನು ಮಾಡ್ ತೋರ್ಸ್ತೇನು ಒಂದ್ ಪಟ್ಟೆ.
ಬಾಲೆ, ಮಾಡ್ ಬಾ ಬಾ ಬಾ, ತೋರ್ಸ್ ಬಾ.
ಬಾ ಬಾ ನೀನು ಬಾ.
ಏ ಕಬ್ರಗಡೆ, ಹಳೆ ಕಬ್ಬರ್ಗೇಡಿ, ಏ ಮಾನಗೇಡಿ, ಅಲ್ಲೇ ನಿಮ್ಮಂತ ಗಂಡಸರು ಈ ಭೂಮಿ ಮೇಲೆ ಇದ್ದಿದ್ದಕ್ಕ ನಮ್ಮ ದೇಶದೊಳ ಜನಸಂಖ್ಯೆ ಜಾಸ್ತಿ ಆಗಾಕತ್ತೈತಿ. ಅಲ್ಲಿ ನಾ ಕೇಳಾಕತ್ತಿದ್ದು ನೀ ಗಂಡಸರ ಹೌದಲ್ಲ ಅಂತ ಅಲ್ಲ, ಯಾಕೋ ಇಷ್ಟು ಕೇಳಾಕತ್ತಿಯಲ್ಲ, ನೀ ಪೊಲೀಸ್ ಅಂತ ನನ್ಗೆ ಯಾಕೋ ಅನುಮಾನ ಬರಾಕತ್ತೈತಿ.
ಮತ್ತ ನಾನು ಪೊಲೀಸ್ ಆಗಿದ್ರಿ ಇಲ್ಲಿ ಯಾಕಲ್ಲಿ ನಿಂತ್ಕೊಂತಿದ್ದೆ? ಸ್ಟೇಷನ್ ಕುತ್ಕೊಂಡ್ ನೌಕರಿ ಮಾಡ್ತಿದ್ದೆ.
ಮತ್ತ ನೀ ಯಾಕೆ ನಮ್ಮ ಊರಿನ ಮಾಹಿತಿ ಕೇಳಾಕತ್ತಿ ಪೊಲೀಸ್ ಅಲ್ಲಂದ್ರ?
ತಿಳಿದುಕೊಳ್ಳುವ ಕುತೂಹಲ ಮೇಲಾಗಿ ಈ ಊರ ನೀ ಅದಿ ನನಗ್ ಹಿಡಿಸಿದ ಹುಡುಗಿ.
ಹಾ, ಹುಡುಗಿ ಗಿಡಿಗಿ ಅಂದ್ರ ತಗೊಂದಿಲ್ಲ ಕೈಯಾಗ ಬಡ್ಗಿ.
ಬಡಗಿ ಹಿಡಿದ್ರ ನಾ ಮಾರ್ತನಿ ಸಿಗಡಿ,
ಏ ಸಿಗಡಿ ಸಿಂಗ, ನೀ ಹೆಂಗದ ಹೊರಿತಿನ್ಲೆ ನಾ ಗಡಿಗಿ.
ಗಡಿಗೆ ಹಿಡಿದು ನೀ ಹೊಂಟ್ರ ನೋಡ್ತನಿ ನಾ ನಿನ್ ನಡಿಗಿ.
ದೋಸ್ತ, ನಾ ಅದಿನಿ ಬದಾಮಿ ತುಡುಗಿ.
ತುಡುಗಿ ಅಲ್ಲ ನೀನು ನನ್ನ ಮನಗೆದ್ದ ಬೆಡಗಿ.
Oh my God, really?
Oh my dog.
I can't believe this.
Okay
Okay okay, take care.
okay okay.
ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನು ಗೆಳತಿ.
ನಿಜ ಹೇಳತೇನೆ ಗೆಳತಿ, ಕಿವಿ ಕೊಟ್ಟ ಕೇಳ ಹುಡುಗಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನು ಗೆಳತಿ, ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನು ಗೆಳತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ಜೀವ ಒಂದೇ ಹೃದಯ ಕೂಡಿ ಈಗ ಬೆರಿತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ಜೀವ ಒಂದೇ ಹೃದಯ ಕೂಡಿ ಈಗ ಬೆರಿತೈತಿ. ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನು ಗೆಳತಿ, ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನು ಗೆಳತಿ.
ಬಾಬಾ, ದಾರ್ಯಾಗ ಹೋಗ್ತಾ ಎಲ್ಲ ನಿನಗೆ ವಿಷಯ ಹೇಳ್ಕೊಡ್ತೀನಿ ಬಾ.
ನಡಿ, ದೌಡೋಗ ನಡಿ.
ಪಟ್ನ ಬಾ.
ನರೇಂದ್ರ, ಸ್ನೇಹಿತನೆಂದು ನಿನ್ನನ್ನು ಸುಮ್ಮನೆ ಸಾಯಿಸಿ ಬಿಟ್ಟಿದ್ದಕ್ಕೆ ಇಂದು ನನಗೆ ಸವಾಲ್ ಹಾಕುವ ಮಟ್ಟಕ್ಕೆ ಬೆಳೆದೆಯ ಮಗನೇ. ಈ ತನ್ನ ರಾಜನ ದರ್ಪ ಎಂದರೆ ಬೆಂಕಿಯ ಕಡ್ಡಿ ಹಾಗೆ. ಆ ಹನುಮಂತನ ಬಾಣದಿಂದ ಹೊತ್ತಿ ಉರಿಯಿತು ಆ ಲಂಕೆ. ಆದರೆ ನಾನಿಗೀರಿದರೆ ಮದ್ದಿಲ್ಲದೆ ಹತ್ತುವುದು ಭಯಂಕರ ಬೆಂಕಿ.
ನೀವು ಹೇಳ್ತಿರುವ ಮಾತು ಅಂದ್ರೆ ಯಾವ ಕಡು ವೈರಿ ಬಗ್ಗೆ ಈ ರೀತಿ ಕೆಂಡಮಂಡಲವಾಗಿದ್ದೀರಾ?
ಇನ್ಯಾರ ಕವಿತಾ, ನನ್ನ ಪ್ರಾಣ ಸ್ನೇಹಿತ ನರೇಂದ್ರನ ನೆನಪಿಸಿಕೊಂಡೆ.
ಏನು, ನರೇಂದ್ರ ನಿಮ್ಮ ಸ್ನೇಹಿತನೇ?
ಹೌದು ಕವಿತಾ, ಚಿಕ್ಕವರಿದ್ದಾಗ ನಾವಿಬ್ಬರು ಗೆಳೆಯರು. ಮುಂದೆ ಧರ್ಮಾಧಿಕಾರಿ ಪಟ್ಟಕ್ಕಾಗಿ ಹುಟ್ಟಿತು ನಮ್ಮಿಬ್ಬರಲ್ಲಿ ಒಡಕು.
ಕೊನೆಗೂ ಮೂಡಿದ್ದೇ ಒಳ್ಳೆಯದಾಯ್ತು. ಯಾಕಂದ್ರೆ ಅವನೊಬ್ಬ ಕಾಮುಕ, ಕಂಡ ಕಂಡ ಹೆಣ್ಣು ಮಕ್ಕಳನ್ನ ಬಿಡೋದಿಲ್ಲ. ನನಗೂ ಸಹಿತ ಬಲಾತ್ಕಾರ ಮಾಡಲು ಮುಂದೆ ಬಂದಿದ್ದ.
ಈ ವಿಷಯವನ್ನು ನನಗೆ ಏಕೆ ಹೇಳಲಿಲ್ಲ ಕವಿತಾ? ನಿನ್ನ ಮೇಲೆ ಕೈ ಹಾಕಲು ಬಂದಿದ್ದ ಆ ಕಡುವೈರಿಗೆ ನನ್ನ ಕೈಯಿಂದಲೇ ಮುಕ್ತಿ ನೀಡುತ್ತಿದ್ದೆ.
ನಿಮ್ಮ ಸಿಟ್ಟು ಏನು ಅನ್ನೋದು ನನಗೆ ಗೊತ್ತಿಲ್ವೇ? ಅದಕ್ಕೋಸ್ಕರ ಅದೇ ಕಾರಣಕ್ಕಾಗಿ ನಾನು ನಿಮಗೆ ಹೇಳಲಿಲ್ಲ ಅಷ್ಟೇ.
ಕವಿತಾ, ನೀನು ನನ್ನ ಮ್ಯಾನೇಜರ್ ಮಾತ್ರ ಅಲ್ಲ, ನನ್ನ ಮನಸ್ಸನ್ನು ಗೆದ್ದಿರುವ ಕನಸಿನ ರಾಣಿ.
ರಾಜ, ನಾನು ನಿಮ್ಮ ಕನಸಿನ ರಾಣಿ ಆದ್ರೆ ನೀವು ನನ್ನ ರಾಜಕುಮಾರ.
ಸಂಶಯ ಬೇಡ ಕವಿತಾ, ನಿನ್ನ ಹೃದಯ ವೀಣೆ ನುಡಿಸುವ ಚಲುವ ನಾನು, ನನ್ನ ಮನಸ್ಸಿನ ಬಯಕೆ ಈಡೇರಿಸುವ ಚೆಲುವೆ ನೀನು.
ಹೌದು, ನನಗೂ ಅಷ್ಟೇ. ನಿಮ್ಮ ಸಂಗ ಬಯಸಲು ನನ್ನ ಹೃದಯ ಹಾತೊರಿತಾ ಇದೆ. ಈ ನನ್ನ ತುಟಿಗಳು ನಿಮ್ಮ ಕೆನ್ನೆಯನ್ನ ಮುತ್ತಲು ಆಸೆ ಪಡ್ತಾ ಇದೆ.
ಕವಿತಾ, ನಿನ್ನ ಮುತ್ತಿಗಾಗಿ ಕಾದಿರುವೆ ಬೆಂದು, ತಡ ಮಾಡದೆ ಕೊಟ್ಟು ಬಿಡು ನೀ ಮುತ್ತು, ನಾನೆಂದು ಮರೆಯಲಾರೆ ಈ ಹೊತ್ತು.
ಹೌದಾ ನನ್ನ ರಾಜ?
ಸಂಗಾತಿಯೇ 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 ಸಂಗಾತಿಯೇ. ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ, ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ, ನೀನೇ ಮಿನುಗುತ್ತಾರೆ ನಿನ್ನ ಮುಖವ ತೋರೆ, ನೀನೇ ಮಿನುಗುತ್ತಾರೆ ನಿನ್ನ ಮುಖವ ತೋರೆ, ಸ್ವರ್ಗದ ಅಪ್ಸರೆ ಅಪ್ಸರೆ ಅಪ್ಸರೆ.
ನೀನೇ ಚಂದ್ರಮ, ನಾನಿನ್ನ ಪೂರ್ಣಿಮಾ. ನೀನೇ ಚಂದ್ರಮ, ನಾನಿನ್ನ ಪೂರ್ಣಿಮಾ. ಮನದ ದೂರ ನಮ್ಮ ಪ್ರೀತಿಯ ಮರ, ಮನದ ಸರಿ ಡಾರ್ಲಿಂಗ್, ನಾವೇನು ಹೋಗೋಣ.